ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Aadhya Sonu Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಎವ್ರಿ ಡೇ ನಾನು ನೈಟ್ ಏನು ಮಾಡ್ತೀನಿ, ಬಾದಾಮನ್ನ ನೆನೆಸ್ಬಿಡ್ತೀನಿ ಈ ರೀತಿಯಾಗಿ. Because ಮಕ್ಕಳಿಗೆ ಡ್ರೈ ಫ್ರೂಟ್ಸ್ನ ನೆನೆಸಿ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಹೆಲ್ತು, ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಸೊ ಹಾಗಾಗಿ ನೈಟ್ ನೆನೆಸ್ಬಿಟ್ಟು ಸಿಪ್ಪೆ ಸುಲಿದ್ಬಿಟ್ಟು ಕೊಡ್ತೀನಿ. ನಾಷ್ಟಕ್ಕೆ ನಾನು ರಾತ್ರಿದು ರೈಸ್ ಇತ್ತು, ಇನ್ನು ಬಿಸಿಗೆ ಹಾಳಾಗ್ಬಿಡುತ್ತೆ, ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಚಿತ್ರಾನ್ನ ಮಾಡ್ಕೊಂಡು ತಿಂದೆ. Because husband ಕೂಡ ಡ್ಯೂಟಿಗೆ ಹೋದರು, ಆದ್ಯನೂ ಕೂಡ ಇನ್ನೂ ಮಲಗಿದ್ಲು. ಹಾಗಾಗಿ ಅವಳಿಗೆ ಏನಾದರೂ ಮ್ಯಾಗಿ ಮಾಡ್ಕೊಡೋಣ, ನಾನು ಸ್ವಲ್ಪ ರೈಸ್ ಇತ್ತಲ್ಲ ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ನಾನು ಕೂಡ ಟಿಫನ್ ಫಿನಿಶ್ ಮಾಡಿಕೊಂಡೆ. ಅಷ್ಟರಲ್ಲಿ ಆದ್ಯ ಕೂಡ ಎದ್ಲು. ನೋಡಿ, ಮ್ಯಾಗಿ ಇತ್ತು. ಸೊ ಅದರದ್ದು ಮಸಾಲೆ ಪ್ಯಾಕೆಟ್ ಖಾಲಿಯಾಗಿತ್ತು. ಹಾಗಾಗಿ ಡಿಮಾರ್ಟಿಂದ ಈ ಥರ ಮಸಾಲೆ ಪ್ಯಾಕೆಟ್ ಸಿಗುತ್ತೆ, ಮೇ ಬಿ 60 ರುಪೀಸ್ ಅನಿಸುತ್ತೆ, 12 ಪ್ಯಾಕೆಟ್ಸ್ ಬರುತ್ತೆ ಈ ರೀತಿಯಾಗಿ. ಸೊ ಇತ್ತಂದರೆ ನಾವೇನಾದರೂ ವೆಜಿಟೇಬಲ್ ಫ್ರೈ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೆ. ಸರಿ ಅಂದ್ಬಿಟ್ಟು ಆದ್ಯ ಇದ್ಲಲ್ವ, ಹಾಗಾಗಿ ಅವಳಿಗೆ ಮ್ಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಮ್ಯಾಗಿ ಕೂಡ ಮಾಡ್ತಿದ್ದೀನಿ. Because ತುಂಬ ದಿನ ಆಗಿತ್ತು ಮ್ಯಾಗಿ, ನಾನು ಯೂಶ್ವಲಿ ಯಾವಾಗಲೂ ಕೊಡೋದಿಲ್ಲ ಅವಳಿಗೆ. ಸೊ ಯಾವಾಗಲೂ 1 month once ಕೊಟ್ಟರೆ ಹೆಚ್ಚು, ಹಾಗಾಗಿ ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳಿಬಿಟ್ಟು ಅವಳಿಗೂ ಕೂಡ ಮ್ಯಾಗಿ ಮಾಡಿ ಕೊಟ್ಟೆ. ಅವಳೆದ್ದು ಬ್ರಷ್ ಮಾಡಿ ಫೇಸ್ ಕೂಡ ವಾಶ್ ಮಾಡ್ಕೊಂಡು ಬಂದ್ಲು. ಯಾವಾಗಲೂ ನಾನು ಈವನ್ ಮನೇಲಿದ್ದರೂ ಅಷ್ಟೇ, ಶೂಟಿಂಗ್ ಹೋದ್ರು ಅಷ್ಟೇ, ಸರಿಯಾಗಿ ತಿನ್ನಲ್ಲ ಅಂದ್ಬಿಟ್ಟು ನಾನೇ ತಿನ್ನಿಸ್ತೀನಿ. ಇವತ್ತು ನಾನೇ ತಿಂತೀನಿ ಮಮ್ಮ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಅವಳಿಗೆ ಹಾಕ್ಕೊಟ್ಟೆ. ಸರಿ, ನಾನು ಅದ್ಯ ಎಲ್ಲ ರೆಡಿ ಆದ್ವಿ, ಟಿಫನ್ ಗಿಫನ್ ಮಾಡಿಕೊಂಡು. ಅಷ್ಟರಲ್ಲಿ ಹಸ್ಬೆಂಡ್ 11 o'clock ಬರ್ತೀನಿ, ಮನೆ ಖಾಲಿ ಮಾಡಬೇಕಿತ್ತು ನಾವು, ಸೊ ಮನೆ ನೋಡ್ಕೊಂಬರೋಣ ಅಂತ ಹೇಳಿದರು. ಹಾಗಾಗಿ ನಾನು ಅದ್ಯ ರೆಡಿ ಆದ್ವಿ. ಸೊ ಹಸ್ಬೆಂಡ್ ಕೂಡ ಬಂದರು 11 o'clockಗೆ. ನೋಡಿ ಹೋಗ್ತಿದ್ದೀವಿ ಮನೆ ನೋಡೋಕ್ಕೆ. ತುಂಬ ಕಷ್ಟ ಫ್ರೆಂಡ್ಸ್ ಬೆಂಗಳೂರಲ್ಲಿ ಮನೆ ಹುಡ್ಕೋದಂತೂ. ಸೊ ನಾವು ಸುಮಾರು ಒಂದು 15 ದಿನದಿಂದ ಮನೆ ಹುಡುಕ್ತಾನೆ ಇದ್ದೀವಿ. ಇದೊಂದು ಮನೆ ನಮ್ಮಪ್ಪ ಹೇಳಿದರು. ಸೊ ಹೊಸ ಮನೆ ತುಂಬ ಚೆನ್ನಾಗಿತ್ತು, ಬಟ್ ಇನ್ನೂ ಫಿನಿಶ್ ಆಗಿರಲಿಲ್ಲ. Because ನಾವು 10ನೇ ತಾರೀಕು ಖಾಲಿ ಮಾಡಬೇಕಿತ್ತು. ಇದು ಇನ್ನೂ 1.5 month 2 month ಆಗುತ್ತೆ ಫಿನಿಶ್ ಆಗೋಕ್ಕೆ. ನೋಡಿ ವಾರ್ಡ್ರೋಬ್ ಎಲ್ಲ ಇನ್ನೂ ಮಾಡ್ತಿದ್ದಾರೆ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಮ್ಗೆ ಅಡ್ಜಸ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಬೇರೆ ಮನೆ ಹುಡ್ಕಕ್ಕಂತ ಹೋದ್ವಿ. ತುಂಬ ಗಲ್ಲಿ ಗಲ್ಲಿ ಸುತ್ತಿದ್ದೀವಿ. ಸೊ ಯಾವುದು ಮನೆ ಸಿಗಲಿಲ್ಲ. ಇದು ತುಂಬ ಇಷ್ಟ ಆಗಿತ್ತು, ಬಟ್ ಲೇಟು ಅಂತ ನಾವು ಇದಕ್ಕೆ ಹೋಗೋಕ್ಕಾಗಲಿಲ್ಲ. ಒಂದು ಮನೆ ಹುಡ್ಕೋದಂದ್ರೆ ತುಂಬ ಕಷ್ಟ ಫ್ರೆಂಡ್ಸ್. ನಾಯಿ ಥರ ಬಿಸಿಲಲ್ಲಿ ಹುಡುಕಿದ್ದೀವಿ, ಆದ್ರೂ ಒಂದು ಕರೆಕ್ಟಾಗಿ ನಮಗೆ ಬೇಕಾಗಿರೋ ಥರ ಮನೆ ಸಿಗಲೇ ಇಲ್ಲ. ಸರಿ ನೋಡಿ ನೋಡಿ ಸಾಕಾಯಿತು. ಹಾಗಾಗಿ ವೆಜಿಟೇಬಲ್ಸ್ ಕೂಡ ಖಾಲಿ ಆಗಿತ್ತು ಮನೇಲಿ. ನಾವು ಯಾವಾಗಲೂ ತೊಗೊಳೋ ಜಾಗದಲ್ಲೇ ಹೋಗಿ ವೆಜಿಟೇಬಲ್ಸ್ ಏನೇನು ಬೇಕೋ ಎಲ್ಲ ತೊಗೊಂಡ್ವಿ ಮನೆಗೆ. ತುಂಬ ದಿನ ಆಯಿತು ವೆಜಿಟೇಬಲ್ಸ್ ತೊಗೊಂಡು ಒಟ್ಟಿಗೆ. ಎಷ್ಟು ಬೇಕೋ ಅಷ್ಟು ಹೋಗಿ ನಾನೇ ತೊಗೊಂಬರ್ತಿದ್ದೆ. ಸರಿ ಅಂದ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ತೊಗೊಂಡ್ವಿ. ಈ ವಿಡಿಯೋ ಮಾಡಿರೋದು ನನ್ನ ಮಗಳು.
ಅವಳೇ ನನಗೆ ಕ್ಯಾಮ್ರಾಮ್ಯಾನು ಸದ್ಯಕ್ಕೆ. ಸೊ ಹೇಗೆ ಮಾಡಿದಾಳೋ ಗೊತ್ತಿಲ್ಲ. ಇನ್ನೊಂದು ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೇಗೆ ಇರಲಿ. ಪ್ಲೀಸ್ ಹೊಸಬ್ರು ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಚೆನ್ನಾಗಿ ಕೊಡ್ತಾರೆ, ಫ್ರೆಶ್ಶಾಗಿ ಕೂಡ ಇರುತ್ತೆ ತರಕಾರಿ, ಹಾಗಾಗಿ ನಾವು ಯಾವಾಗಲೂ ಇಲ್ಲೇ ತೊಗೊಳ್ಳೋದು. ಅದಾದಮೇಲೆ ಸರಿ ನುಗ್ಗೆಕಾಯಿ ಇತ್ತಲ್ವ, ನುಗ್ಗೆಕಾಯಿ ಸಾರು ಮಾಡೋಣ, ಹಾಳಾಗ್ಬಿಡುತ್ತೆ, ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಕುಕ್ಕರಲ್ಲಿ ನಾನು ಬೇಳೆ ಮತ್ತು ಟೊಮೊಟೊ, ಅರಿಶಿನ, ಉಪ್ಪು ಹಾಕಿ ಒಂದೆರಡು ವಿಸಿಲ್ ಕೂಗ್ಸ್ಕೊತೀನಿ. ಒಂದು ನೋಡಿ, ಒಂದೆರಡು ವಿಸಿಲ್ ಕೂಗ್ಸಾದ್ಮೇಲೆ ಈ ಥರ ಚೆನ್ನಾಗಿ ಟೊಮೊಟೊ ಮತ್ತು ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ಅಂದರೆ ಚೆನ್ನಾಗಿ ಬೆಂದಿದೆ. ಅದಾದಮೇಲೆ ಇನ್ನೊಂದು ಬಾಣಲಿಗೆ ಒಗ್ಗರಣೆ ಎಲ್ಲ ಹಾಕ್ಕೊಂಡು ನಾವು ಕರ್ಬೇವಿನ ಸೊಪ್ಪು, ಎಣ್ಣೆ ಮತ್ತು ಇದು ಒಣಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕಿ ಈ ಆಲೂಗಡ್ಡೆ ಮತ್ತು ನುಗ್ಗೆಕಾಯಿ ಏನಿದೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೊಳ್ಬೇಕು, ಅಂದರೆ ಫ್ರೈ ಮಾಡ್ಕೊಳ್ಬೇಕು. ಉಪ್ಪು ಕೂಡ ಬೇಳೆಗೆ ಸ್ವಲ್ಪ ಹಾಕಿದ್ದೀನಿ, ಇದಕ್ಕೂ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ನೀವು ಒಂದ್ಸತಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಸೊ ಈಗ ಸಾಂಬಾರು ಪುಡಿ, ಅಂದರೆ ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿನೂ ಕೂಡ ನಾನು 1.5 ಸ್ಪೂನ್ ಹಾಕ್ಕೊಂಡೆ, ದೊಡ್ಡ ಸ್ಪೂನಲ್ಲಿ 1 ಟೇಬಲ್ ಸ್ಪೂನು ಮತ್ತು ಅರ್ಧ ಹಾಕ್ಕೊಂಡೆ. ಸೊ ಅದನ್ನು ಸಹ ಸ್ಮೆಲ್ಲೆಲ್ಲ, ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸೊ ನಾವು ಬೇಳೆ ಏನು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಈ ರೀತಿಯಾಗಿ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಖಾರ ಒಂದ್ಸತಿ ಚೆಕ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಬಂದಿದೆ ಅಂತ. ಕಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಖಾರ ಒಂಚೂರು ನೋಡಿಕೊಂಡು ಒಂದು 5 to 10 minutes low ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರನ್ನ. ಸೊ ಅಷ್ಟರಲ್ಲಿ ಸಾಂಬಾರು ರೆಡಿನೇ ಆಗಿಬಿಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಹೇಗೆ ಬಂದಿತ್ತು ನುಗ್ಗೆಕಾಯಿ ಸಾಂಬಾರು ಅಂತ ಕಮೆಂಟ್ ಮಾಡಿ. ನುಗ್ಗೆಕಾಯಿ ಎಲ್ಲ ಒಬ್ಬೊಬ್ರು ಏನು ಮಾಡ್ತಾರೆ, ಕುಕ್ಕರಲ್ಲಿ ಹಾಕಿ ಬೇಯಿಸ್ಬಿಡ್ತಾರೆ. ಸೊ ಅದು ಕೈಗೆ ಸಿಗಲ್ಲ, ಎತ್ತಿದಾಗ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ದಾರ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ. ಅದಾದಮೇಲೆ ಆದ್ಯನಿಗೆ ನಂಗೆ ದೋಸೆ ಬೇಕು, ನನಗೆ ಅನ್ನ ಸಾಂಬಾರು ಬೇಡ ಅಂತ ಹೇಳಿದ್ಲು. ಸರಿ ದೋಸೆ ಹಿಟ್ಟಿತ್ತು ಅಂತ ಹೇಳಿಬಿಟ್ಟು ಅವಳಿಗೂ ಕೂಡ ದೋಸೆ ಹಾಕಿ ಕೊಟ್ಟೆ. ಅವಳಿಗೆ ಈ ಥರ ರೈಸ್ ಐಟಮ್ಗಿಂತ ಪಡ್ಡು, ಇಡ್ಲಿ, ದೋಸೆ ಅಂದರೆ ತುಂಬಾ ಇಷ್ಟಪಡ್ತಾಳೆ. ಸೊ ಅದಾದಮೇಲೆ ನಾನು ಕೂಡ ಊಟ ಮುಗಿಸ್ಕೊಂಡೆ. ರೈಸು ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ ಅದು, ಮತ್ತು ಸೈಡ್ ಡಿಶ್ಗೆ ಪಲ್ಯ ಏನೂ ಮಾಡಿರಲಿಲ್ಲ, because ನುಗ್ಗೆಕಾಯಿ ಇತ್ತಲ್ವ ಅಂತ ಹೇಳಿಬಿಟ್ಟು ಸೌತೆಕಾಯಿ ತಂದಿದ್ದೆ. ಸೊ ಅದನ್ನೇ ಸೈಡ್ ಡಿಶ್ ಆಗಿ ನಾನು ಯೂಸ್ ಮಾಡ್ಕೊಂಡು ನನ್ನ ಊಟ ಕೂಡ ಫಿನಿಷ್ ಮಾಡಿಕೊಂಡೆ. ಊಟ ಫಿನಿಶ್ ಆದಮೇಲೆ ಆಲೂಗಡ್ಡೆ ಕಟ್ ಮಾಡಿದ್ನಲ್ಲ ಸಾಂಬಾರಿಗೆ, ಅದು ತುಂಬ ದೊಡ್ಡದಾಗಿತ್ತು. ಸ್ವಲ್ಪ ಕಟ್ ಮಾಡಿ ಇನ್ನು ಅರ್ಧ ಹಾಗೆ ಇಟ್ಟಿದ್ದೆ. ಸರಿ, ಇವಳು ತುಂಬ ದಿನದಿಂದ ಕೇಳ್ತಾ ಇದ್ಲು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಫಿಂಗರ್ ಚಿಪ್ಸ್ ಮಾಡಿಕೊಡು ಮಮ್ಮ, ಫಿಂಗರ್ ಚಿಪ್ಸ್ ಮಾಡಿಕೊಡು ಅಂತ. ಹಾಗಾಗಿ ಎಲ್ಲ ಈ ರೀತಿಯಾಗಿ ತೊಳೆದು ಕಟ್ ಮಾಡಿ.
ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ನೀರು ಕುದಿಯೋಕೆ ಇಕ್ಬೇಕು. ಸೊ ಕುದಿಯೋ ನೀರಿಗೆ ಆನಿಯನ್ ತೊಳೆದ್ಬಿಟ್ಟು ನಾವು ಹಾಕಿ ಎತ್ಬಿಡ್ಬೇಕು ಇಮಿಡಿಯೇಟ್ಲಿ. ಒಂದು ಪ್ಲೇಟ್ಗೆ ಈ ಥರ ನೀರೆಲ್ಲ ಸೋಸ್ಬಿಟ್ಟು ಈ ಥರ ಪ್ಲೇಟಲ್ಲಿ ಹಾಕ್ಕೊಳ್ಬೇಕು. ನೀರು ಸ್ವಲ್ಪನೂ ಇರಬಾರ್ದು. ಈ ಥರ ಪ್ಲೇಟಲ್ಲಿ ಆ ನೀರನ್ನೆಲ್ಲ ಫುಲ್ಲು ಬಗ್ಸ್ಬಿಟ್ಟು ಈ ಥರ ಪ್ಲೇಟಲ್ಲಿ ಹಾಕ್ಕೊಂಡಾದಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಆ ಪ್ಲೇಟಲ್ಲಿರೋಂಥದ್ದೆಲ್ಲ ಆಲೂಗಡ್ಡೆನ ಆ ಕಾಟನ್ ಬಟ್ಟೆಯಲ್ಲಿ ಹಾಕ್ಬಿಟ್ಟು ನೋಡಿ ಈ ರೀತಿಯಾಗಿ ಟ್ಯಾಪ್ ಮಾಡಬೇಕು. ಅಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಹೋಗಬೇಕು. ಸೊ ಡ್ರೈ ಆಗಬೇಕು. ನೋಡಿ, ಈ ರೀತಿಯಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಸೊ ಇದನ್ನು ನೀವು ಒಂದು ಟೈಟ್ ಕಂಟೈನರಲ್ಲಿ ಹಾಕಬೇಕಾಗತ್ತೆ. ತುಂಬ ಕ್ರಿಸ್ಪಿಯಾಗಿ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ವೀಕ್ಲಿ ಒನ್ಸ್ ಮಾಡಿಕೊಡ್ತಿದ್ದೆ ಆಗ, ಈಗ ಟೈಮ್ ಇಲ್ಲ, ಹಾಗಾಗಿ ತುಂಬ ಸರಿ ಹಾಗಾಗಿ ಮಾಡ್ಕೊಡೋಣ ಅಂದ್ಬಿಟ್ಟು ಮಾಡಿಕೊಟ್ಟೆ. ಈ ನೋಡಿ, ಈ ರೀತಿ ಟೈಟ್ ಕಂಟೈನರಲ್ಲಿ ಟೈಟಾಗಿ ಮುಚ್ಚಿಬಿಟ್ಟು ಸಂಜೆ ಒಂದು ಅಟ್ಲೀಸ್ಟ್ 1 ಅವರ್ ಬಿಟ್ಬಿಟ್ಟು ನೀವು ಎಣ್ಣೆಲಿ ಫ್ರೈ ಮಾಡ್ಕೊಂಡು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸರಿ, ಅದಾದಮೇಲೆ ಹಸ್ಬೆಂಡ್ ಬಂದರು 4 o'clock ಹಂಗೆ ಊಟಕ್ಕೆ. ಈ ಕಡೆನೇ ಬಂದಿದ್ರಂತೆ ಮನೆ ಕಡೆ. ಸರಿ, 4 ಗಂಟೆಗೆ ಬಂದಿದ್ದರು. ಇನ್ನೇನು ಅವ್ರು ಊಟ ಮಾಡೋಷ್ಟರಲ್ಲಿ ನಾವು ಕೂಡ ರೆಡಿ ಆದ್ವಿ. ಒಂದೆರಡು ರೀಲ್ಸ್ ಮಾಡೋಣ ಅಂತ ಇಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ಗೆ ತುಂಬ ದಿನದಿಂದ ಕರ್ಕೊಂಡೋಗು ಅಂತ ಹೇಳ್ತಿದ್ದೆ. ಸೊ ಹೆಂಗೆ ಊಟಕ್ಕೆ ಬಂದಿದ್ದೀನಿಲ್ಲ, ಹಂಗೆ ಬಿಟ್ಬಿಟ್ಟು ಹೋಗ್ತೀನಿ ನಡೀರಿ ಅಂತ ಹೇಳ್ಬಿಟ್ಟು ಈವನ್ ನನ್ನ ಕಸಿನ್ ಕೂಡ ಬಂದಿದ್ಲು ಅಶ್ವಿನಿ. 3 ಜನನೂ ಒಟ್ಟಿಗೆ ಹೋದ್ವಿ. ತುಂಬಾ ಸೆಕೆ ಇತ್ತು, ಈವನ್ ಮಳೆ ಕೂಡ ಬರೋ ಹಾಗಿತ್ತು. ಸರಿ ಬೇಗ ಹೋಗಿ ಬೇಗ ಬರೋಣ 1 ಅವರಲ್ಲೆಲ್ಲ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೋಗ್ಬೇಕಾದ್ರೆ ಆದ್ಯನ್ಗೆ ಏನೋ ನನ್ನ ಕಸಿನ್ ರೇಗಿಸ್ತಿದ್ಲು, ಹಾಗಾಗಿ ಅವಳು ಕೋಪ ಮಾಡ್ಕೊಂಬಿಟ್ಟಿದ್ಲು. ಈವನ್ ಫೇಸ್ ಕೂಡ ತೋರಿಸ್ತಾ ಇರಲಿಲ್ಲ, ರೇಗಿಸಿ ರೇಗಿಸಿ ಇಟ್ಬಿಟ್ಟಿದ್ವಿ. ಸೊ ಅವಳ ಮುಖ ಮುಚ್ಕೊತಾನೆ ಇದ್ಲು, ನೋಡ್ತಿರ್ಬೋದು ನೀವು. ಒಂದೆರಡು ರೀಲ್ಸ್ ಮಾಡ್ಕೊಂಡ್ವಿ. ಅವಳದ್ದು ಇನ್ಸ್ಟಾಗ್ರಾಮ್ ID ಬಂದು Aadhya Sonu 4 ಅಂತಿದೆ. ಸೊ ಎಲ್ಲರೂ ನೋಡಿ ಒಂದ್ಸತಿ ಫ್ರೀ ಆದರೆ, ಇಷ್ಟ ಆದರೆ ಫಾಲೋ ಮಾಡಿ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. Thank you so much.